Rashika ಶೆಟ್ರು, ನಾವು ಶೆಟ್ರೆ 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 ಅಂತ ಕರೆಯೋದು ಅವ್ರನ್ನ. ವಿದ್ಯುಕ್ತವಾಗಿ ಪರಿಚಯ ಇಲ್ಲಿ ವೇದಿಕೆಯಲ್ಲಿ ಮಾಡ್ತಿದ್ವಿ. 1, 2, 3 ಸಿನಿಮಾಗಳು ಲೈನಪ್ ಇದೆ ಅವರದ್ದು. ಹೊಸಬ್ರೇನಲ್ಲ, ಬಟ್ ಅವರು ಕ್ಲೈಮ್ ಮಾಡೋದು ನಾನು ಹೊಸಬಿ, ನಾನಿನ್ನ ಕಲಿಯೋದು ತುಂಬ ಇದೆ ಅಂತ. ಇವ್ರದ್ದೊಂದು ಸಣ್ಣ ಕ್ಲಿಪ್ ನೋಡಿಕೊಂಡು ನಂತರ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಹೇಗೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. I am so happy. Thank you ನಾನೇ ಸ್ಟಾರ್ಟ್ ಮಾಡ್ತೀನಿ. Yogaraj sir, Krishnappa sir, Gangadhar sir, Santu sir, to the whole team, thank you so much. First day of shoot ನೆನಪಾಗ್ತಾ ಇದೆ. I was like really scared, ತುಂಬ ಭಯ ಆಗ್ತಿತ್ತು. ಯೋಗರಾಜ್ ಸರ್ is like ಎಷ್ಟೇ ಕಷ್ಟ ಇದ್ರೂ ಅಷ್ಟು ಈಸಿ ಮಾಡಿಕೊಡ್ತಾರೆ ವರ್ಕ್ನ. ಆ ಕಂಫರ್ಟ್ ಝೋನ್ ಕೊಡ್ತಾರೆ ಆರ್ಟಿಸ್ಟ್ಗೆ. ಏನು ಬೇಕಾದ್ರೂ ಮಾಡಿ ಶೆಟ್ರೆ, ನೀವು ಮಿಸ್ಟೇಕ್ಸ್ ಇದ್ದರೆ ಆಮೇಲೆ ನೋಡ್ಕೊಳ್ಳೋಣ ಅಂತ. ಯೋಗರಾಜ್ ಸರ್, thank you. ರಾಶಿಕಾಗೆ ರಾಶಿಕಾನ ಕೊಟ್ಟಿದ್ದೀರಾ, thank you so much.
Thank you.
Thank you to the whole team.
Rashika ಶೆಟ್ರು, ನಾವು ಶೆಟ್ರೆ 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 ಅಂತ ಕರೆಯೋದು ಅವ್ರನ್ನ. ವಿದ್ಯುಕ್ತವಾಗಿ ಪರಿಚಯ ಇಲ್ಲಿ ವೇದಿಕೆಯಲ್ಲಿ ಮಾಡ್ತಿದ್ವಿ. 1, 2, 3 ಸಿನಿಮಾಗಳು ಲೈನಪ್ ಇದೆ ಅವರದ್ದು. ಹೊಸಬ್ರೇನಲ್ಲ, ಬಟ್ ಅವರು ಕ್ಲೈಮ್ ಮಾಡೋದು ನಾನು ಹೊಸಬಿ, ನಾನಿನ್ನ ಕಲಿಯೋದು ತುಂಬ ಇದೆ ಅಂತ. ಇವ್ರದ್ದೊಂದು ಸಣ್ಣ ಕ್ಲಿಪ್ ನೋಡಿಕೊಂಡು ನಂತರ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಹೇಗೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. I am so happy. Thank you ನಾನೇ ಸ್ಟಾರ್ಟ್ ಮಾಡ್ತೀನಿ. Yogaraj sir, Krishnappa sir, Gangadhar sir, Santu sir, to the whole team, thank you so much. First day of shoot ನೆನಪಾಗ್ತಾ ಇದೆ. I was like really scared, ತುಂಬ ಭಯ ಆಗ್ತಿತ್ತು. ಯೋಗರಾಜ್ ಸರ್ is like ಎಷ್ಟೇ ಕಷ್ಟ ಇದ್ರೂ ಅಷ್ಟು ಈಸಿ ಮಾಡಿಕೊಡ್ತಾರೆ ವರ್ಕ್ನ. ಆ ಕಂಫರ್ಟ್ ಝೋನ್ ಕೊಡ್ತಾರೆ ಆರ್ಟಿಸ್ಟ್ಗೆ. ಏನು ಬೇಕಾದ್ರೂ ಮಾಡಿ ಶೆಟ್ರೆ, ನೀವು ಮಿಸ್ಟೇಕ್ಸ್ ಇದ್ದರೆ ಆಮೇಲೆ ನೋಡ್ಕೊಳ್ಳೋಣ ಅಂತ. ಯೋಗರಾಜ್ ಸರ್, thank you. ರಾಶಿಕಾಗೆ ರಾಶಿಕಾನ ಕೊಟ್ಟಿದ್ದೀರಾ, thank you so much.
Thank you.
Thank you to the whole team.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.